Hi, hello, welcome back Royal Education Kannada channel. ಎಲ್ಲರಿಗೂ ರಾಯಲ್ ಎಜುಕೇಷನ್ ಕನ್ನಡ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಭಾರತ ದೇಶದ ತೊಂಬತ್ತೈದು ಮತ್ತು ತೊಂಬತ್ತಾರನೇ ರಾಮ್ಸರ್ ತಾಣವಾಗಿ ಇತ್ತೀಚೆಗೆ ಎರಡು ಪ್ರದೇಶಗಳನ್ನು ಸೇರ್ಪಡೆ ಮಾಡಲಾಗಿದೆ. ಆ ಪ್ರದೇಶಗಳು ಯಾವ ರಾಜ್ಯದಲ್ಲಿ ಕಂಡು ಬರ್ತಾ ಇದ್ದಾವೆ? ಹಾಗಾದರೆ ರಾಮ್ಸರ್ ತಾಣಗಳು ಅಂದ್ರೆ ಏನು? How many Ramsar site in India now? ಅಂದ್ರೆ ಪ್ರಸ್ತುತ ಭಾರತ ದೇಶದಲ್ಲಿ ಎಷ್ಟು ರಾಮ್ಸರ್ ತಾಣಗಳು ಕಂಡು ಬರ್ತಕ್ಕಂಥದ್ದು? ಇವಿಷ್ಟು ಸವಿಸ್ತರವಾಗಿ ಇವತ್ತಿನ ಒಂದು ಕ್ಲಾಸ್ನಲ್ಲಿ ನೋಡ್ತಾ ಹೋಗೋಣ ಬನ್ನಿ. ತೊಂಬತ್ನಾಲ್ಕನೇ ರಾಮ್ಸರ್ ತಾಣವಾಗಿ ಮೊಟ್ಟ ಮೊದಲ ಬಾರಿಗೆ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಎರಡರಂದು ಗೋಗಾಬಿಲ್ ಸರೋವರವನ್ನ ರಾಮ್ಸರ್ ತಾಣವಾಗಿ ಘೋಷಣೆ ಮಾಡಲಾಗಿತ್ತು. ಈ ಒಂದು ರಾಮ್ಸರ್ ತಾಣ ಬಿಹಾರ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ರಾಮ್ಸರ್ ತಾಣವಾಗಿತ್ತು. ಗೋಗಾಬಿಲ್ ಸರೋವರವು ರಾಮ್ಸರ್ ಪಟ್ಟಿಗೆ ಸೇರ್ಪಡೆಗೊಳ್ಳುವ ಮೂಲಕ ದೇಶದ ಒಟ್ಟು ರಾಮ್ಸರ್ ತಾಣಗಳ ಸಂಖ್ಯೆ ತೊಂಬತ್ನಾಲ್ಕಕ್ಕೆ ಏರಿಕೆಯಾಗಿತ್ತು. ಹಾಗಾದರೆ ತೊಂಬತ್ತೈದು ಮತ್ತು ತೊಂಬತ್ತಾರನೇ ರಾಮ್ಸರ್ ತಾಣಗಳು ಯಾವುವು ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ. ಬಿಲಾಸ್ಪುರ ಜಿಲ್ಲೆಯ ಕೋಪ್ರಾ ಜಲಾಶಯವನ್ನ ರಾಜ್ಯದ ಮೊದಲ ರಾಮ್ಸರ್ ತಾಣವೆಂದು ಘೋಷಣೆ ಮಾಡುವುದರೊಂದಿಗೆ ಛತ್ತೀಸ್ಗಢವು ಮಹತ್ವದ ಪರಿಸರ ಮೈಲುಗಲ್ಲನ್ನ ಗುರುತಿಸಿದೆ. ಅಂದ್ರೆ ನೋಡಿ, ಇದೇ ಛತ್ತೀಸ್ಗಢ ರಾಜ್ಯದಲ್ಲಿ ಮೊಟ್ಟ ಮೊದಲ ರಾಮ್ಸರ್ ತಾಣವಾಗಿ ಗುರುತಿಸಿಕೊಂಡಿರ್ತಕ್ಕಂಥ ಪ್ರದೇಶ ಯಾವುದು ಅಂದ್ರೆ ಕೋಪ್ರಾ ಜಲಾಶಯ. ಇದು ಛತ್ತೀಸ್ಗಢ ರಾಜ್ಯದ ಮೊಟ್ಟ ಮೊದಲ ರಾಮ್ಸರ್ ತಾಣವಾಗಿ ಗುರುತಿಸಿಕೊಂಡಿರ್ತಕ್ಕಂಥದ್ದು. ಛತ್ತೀಸ್ಗಢದ ಬಿಲಾಸ್ಪುರ ಜಿಲ್ಲೆಯಲ್ಲಿರುವ ಕೋಪ್ರಾ ಜಲಾಶಯ ಇತ್ತೀಚೆಗೆ ಭಾರತದ ತೊಂಬತ್ತೈದನೇ ರಾಮ್ಸರ್ ತಾಣವಾಗಿ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಘೋಷಣೆ ಮಾಡಲಾಗಿತ್ತು. ಹಾಗಾದ್ರೆ ನೆಕ್ಸ್ಟ್ ತೊಂಬತ್ತೈದನೇ ರಾಮ್ಸರ್ ತಾಣ ಬಿಹಾರ, ಸಾರಿ, ಇಲ್ಲಿ ನೋಡಿ, ಛತ್ತೀಸ್ಗಢದ ಕೋಪ್ರಾ ಜಲಾಶಯ. ಆದರೆ ನೆಕ್ಸ್ಟ್ ಬರ್ತಕ್ಕಂಥ ತೊಂಬತ್ತಾರನೇ ರಾಮ್ಸರ್ ತಾಣ ಯಾವುದು ಅಂದ್ರೆ ರಾಜಸ್ಥಾನದ ಅಲ್ವಾರ್ನಲ್ಲಿರುವ ಸಿಲಿಸೇರ್ ಸರೋವರ ಭಾರತದ ತೊಂಬತ್ತಾರನೇ ರಾಮ್ಸರ್ ತಾಣ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದನ್ನ ಘೋಷಣೆ ಮಾಡಲಾಗಿರ್ತಕ್ಕಂಥದ್ದು. ಜೀವವೈವಿಧ್ಯದ, ನೀರಿನ ಸಂರಕ್ಷತೆ ಮತ್ತು ರಮಣೀಯ ಸೌಂದರ್ಯಕ್ಕಾಗಿ ಇದನ್ನ ರಾಮ್ಸರ್ ತಾಣವಾಗಿ ಘೋಷಣೆ ಮಾಡಿರ್ತಕ್ಕಂಥದ್ದು. ಹಾಗಾದ್ರೆ ರಾಮ್ಸರ್ ತಾಣದ ಹಿನ್ನೆಲೆ ಏನು ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ. ರಾಮ್ಸರ್ ಒಪ್ಪಂದ ಅಂದ್ರೆ ಏನು? ಈ ರಾಮ್ಸರ್ ಒಪ್ಪಂದದಿಂದ ಪ್ರಸ್ತುತ ವಿವಿಧ ದೇಶಗಳಲ್ಲಿ ರಾಮ್ಸರ್ ತಾಣಗಳನ್ನ ಗುರುತಿಸಲಾಗಿರ್ತಕ್ಕಂಥದ್ದು. ಹಾಗಾದ್ರೆ ರಾಮ್ಸರ್ ಒಪ್ಪಂದ ಯಾವಾಗ ಸ್ಟಾರ್ಟ್ ಆಯ್ತು ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ. ಇದು ರಾಮ್ಸರ್ ಒಪ್ಪಂದ ಏನನ್ನ ಸೂಚಿಸುತ್ತೆ ಅಂತಕ್ಕಂಥದ್ದು ಕೂಡ ಇಲ್ಲಿ ನೋಡ್ತಾ ಹೋಗೋಣ. ಜೌಗು ಪ್ರದೇಶಗಳ ಸಂರಕ್ಷಣೆ ಮತ್ತು ಅವುಗಳ ಸಂಪನ್ಮೂಲಗಳ ಸಮರ್ಥ ಬಳಕೆಯನ್ನ ಖಚಿತಪಡಿಸಿಕೊಳ್ಳಲು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಇರಾನ್ನ ರಾಮ್ಸರ್ ನಗರದಲ್ಲಿ ಜಾರಿಗೆ ಬಂದ ಅಂತಾರಾಷ್ಟ್ರೀಯ ಪರಿಸರ ಒಪ್ಪಂದವಾಗಿರ್ತಕ್ಕಂಥದ್ದು. ಇದನ್ನ the convention of wetland ಅಂತಾನೂ ಕೂಡ ಕರಿತಾ ಉಂಟು. ಈ ಒಂದು ಒಪ್ಪಂದದ ಅಡಿಯಲ್ಲಿ ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ಜೌಗು ಪ್ರದೇಶಗಳನ್ನ ರಾಮ್ಸರ್ ಸೈಟ್ ಅಂತಾನೂ ಕೂಡ ಗುರುತಿಸಲಾಗಿರ್ತಕ್ಕಂಥದ್ದು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ರಾಮ್ಸರ್ ಒಪ್ಪಂದಗಳ ಮೇಲೆ ಪ್ರಸ್ತುತ ಎಲ್ಲಾ ಒಂದು ಎಕ್ಸಾಮ್ಸ್ಗೆ ಇಲ್ಲಿ ಕ್ವಶನ್ ಅನ್ನ ರೈಸ್ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಜಲಪಕ್ಷಿಗಳ ಆವಾಸ ಸ್ಥಾನಗಳಾಗಿರುವ ಒಂದು ತಾಣಗಳನ್ನ ಸಂರಕ್ಷಿಸಲು ಇದು ರಾಷ್ಟ್ರೀಯ ಕ್ರಮ ಮತ್ತು ಅಂತಾರಾಷ್ಟ್ರೀಯ ಸಹಕಾರವನ್ನ ಉತ್ತೇಜಿಸುತ್ತೆ. ಇದಿಷ್ಟು ಇವತ್ತಿನ ಕ್ಲಾಸ್ನ ರಾಮ್ಸರ್ ತಾಣಗಳ ಆಗಿರ್ತಕ್ಕಂಥದ್ದು. ನಮ್ಮ ಭಾರತ ದೇಶದಲ್ಲಿ ಒಟ್ಟಾರೆಯಾಗಿ ಪ್ರಸ್ತುತ ತೊಂಬತ್ತಾರು ರಾಮ್ಸರ್ ತಾಣಗಳು ಇರ್ತಕ್ಕಂಥದ್ದು. ಹಾಗಾದ್ರೆ ನಮ್ಮ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ರಾಮ್ಸರ್ ತಾಣವಾಗಿ ಗುರುತಿಸಿಕೊಂಡಿರ್ತಕ್ಕಂಥ ಪ್ರದೇಶ ಯಾವುದು? ಕಮೆಂಟ್ಸ್ ಬಾಕ್ಸ್ ನಲ್ಲಿ ತಿಳಿಸಿ, ಇದು ನಿಮಗೆ ವರ್ಕ್ ಆಗಿರುತ್ತೆ. ಯಾರೆಲ್ಲ ನಮ್ಮ ಒಂದು WhatsApp ಚಾನಲ್ ಅನ್ನ ಇನ್ನೂ ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡಿ. ಈ ಒಂದು WhatsApp ಚಾನಲ್ ಲಿಂಕ್ ಅನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ. ಅಲ್ಲಿ ಹೋಗಿ WhatsApp ಚಾನಲ್ಗೆ ಹೋಗಿ ಜಾಯಿನ್ ಆಗಿ, ಅಲ್ಲಿ ಪ್ರಸ್ತುತ ಕರೆಂಟ್ ಅಫೇರ್ಸ್ ಅನ್ನ ಅಪ್ಡೇಟ್ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ take care, bye bye, thank you, thank you very much.